ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ವಿಡಿಯೋದಲ್ಲಿ ಹೇಳ್ತಾ ಇರುವಂತಹ ಅತ್ಯಂತ ಪ್ರಮುಖವಾದಂತಹ ವಿಷಯ ಮಾಘ ಶುದ್ಧ ಸಪ್ತಮಿ. ಅದನ್ನೇ ನಾವು ರಥ ಸಪ್ತಮಿ ಅಂತ ಕರೀತಾ ಇದ್ದೀವಿ. ಆ ಸೂರ್ಯ ಭಗವಾನನ್ನ ಜನ್ಮದಿನ ಆಗಿರುವಂತಹ ಈ ಫೆಬ್ರವರಿ 4 ಮಂಗಳವಾರದ ದಿನ ನಾವು ರಥಸಪ್ತಮಿಯನ್ನ ನಾವು ಆರಂಭಿಸುವುದು. ಮಾಘಶುದ್ಧ ಸಪ್ತಮಿ ದಿನದಂದು ನಾವು ಆ ಸೂರ್ಯ ಭಗವಾನನ್ನ ಆರಾಧಿಸುತ್ತೇವೆ, ಪೂಜಿಸುತ್ತೇವೆ, ಪ್ರಾರ್ಥನೆಯನ್ನು ಮಾಡುತ್ತೇವೆ. ಆದರೆ ಸಪ್ತಾಶ್ವ ರಥಮಾರೂಢದಲ್ಲಿ 7 ಕುದುರೆಗಳ ರಥದಲ್ಲಿ ಬರುವಂತಹ ಆ ಸೂರ್ಯನಿಗೆ ಸ್ವಾಗತವನ್ನು ಹೇಳುತ್ತಾ ನಾವು ಈ ದಿನ ವಿಡಿಯೋದಲ್ಲಿ ಹೇಳ್ತಾ ಇರುವಂತಹ ವಿಷಯಗಳು ಏನು ಅಂದರೆ, ಆರೋಗ್ಯಕ್ಕೆ, ಆಯುಷ್ಯಗೆ ಮತ್ತು ಆರ್ಥಿಕ ಹಣಕಾಸಿನ ಅನುಕೂಲತಕ್ಕೆ, ವಿದ್ಯೆಗೆ, ಜ್ಞಾನಗೆ, ಬುದ್ಧಿಗೆ ಕಾರಕನಾಗಿರುವಂತಹ ರವಿ ನಾಳೆ ತನ್ನ ಜನ್ಮದಿನವನ್ನ ಅನುಗ್ರಹಿಸಲು ಬರ್ತಾ ಇದ್ದಾರೆ. ಅಂತಹ ಜನ್ಮಸ್ಥಳ ಬಂದು ಪ್ರಸ್ತುತ ನಾವು ಹೇಳ್ಕೊಳ್ತಾ ಇರುವಂತಹ ಜಪಾನ್ ದೇಶವಾಗಿರುತ್ತೆ. ಈ ಜಪಾನ್ ದೇಶದಲ್ಲಿ ನಮ್ಮ ಸೂರ್ಯ ಭಗವಾನ ಜನನವಾಗಿರುತ್ತಾರೆ. ಅವರ ತಂದೆ ಕಶ್ಯಪ ಪ್ರಜಾಪತಿ, ತಾಯಿ ಅದಿತಿ ಅಂತ ಇವರ ತಾಯಿ ತಂದೆಯು ಆಗಿರುತ್ತಾರೆ. ಈ ಸೂರ್ಯ ಭಗವಾನ ನಾಳೆ ರಥ ಸಪ್ತಮಿ ದಿನ ನಮ್ಮನ್ನು ಅನುಗ್ರಹಿಸಲು ನಾವು ಮಾಡಬೇಕಾಗಿರುವಂತಹ ವ್ರತ ವಿಚಾರಣೆಗಳು ಏನು ಅನ್ನುವುದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಏಕೆ ಸೂರ್ಯ ರವಿ ಒಳ್ಳೆ ಉತ್ತಮ ಕಾರಕ, ಅನುಗ್ರಹ ಕಾರಕ ಅಂತ ಹೇಳುವುದಕ್ಕೆ ನಮಗೆ ಒಂದು ಪ್ರತ್ಯಕ್ಷ ಉದಾಹರಣೆ ನಾವು ಈ ಕಾಲದಲ್ಲಿಯೂ ನೋಡಬಹುದು. ಯಾಕಂದರೆ ಈ ರವಿಯ ಜನ್ಮಸ್ಥಳವಾದಂತಹ ಜಪಾನ್ ಬಗ್ಗೆ ನೀವು ಕೇಳಿರುತ್ತೀರಾ. ಸಾಕಷ್ಟು ಅಪಘಾತಗಳಕ್ಕೆ, ಸಾಕಷ್ಟು ಪ್ರಕೃತಿಯ ಪ್ರಕೋಪಕ್ಕೆ ಒಳಗಾದರು ಈ ದಿನಕ್ಕೂ ಆರ್ಥಿಕ ಹಣಕಾಸಿನ ಸ್ಥಿತಿಯಲ್ಲಿ, ವೈಜ್ಞಾನಿಕ ರಂಗದಲ್ಲಿ ಜಪಾನ್ ಅತ್ಯುನ್ನತ ಸ್ಥಾಯಿಯಲ್ಲಿದೆ. ಈ ಅನೇಕರು ದೀರ್ಘಾಯುಷ್ಯದಿಂದ ಬಳಲುತ್ತಿರ್ತಾರೆ, ತುಂಬಾ ಆರೋಗ್ಯದಿಂದ ಇರ್ತಾರೆ. ಅದಕ್ಕೆ ಕಾರಣ ಯಾರು ಅಂದ್ರೆ ಅಲ್ಲಿ ಸೂರ್ಯ ಅನುಕೂಲತೆ ಮಾಡಿಕೊಟ್ಟಿರುವಂತಹ ಒಂದು ಡಿಸಿಪ್ಲಿನ್ ನೇಚರ್ ಆಗಿರ್ಬೋದು, ಇಲ್ಲಾಂದ್ರೆ ಸೂರ್ಯನ ಅನುಗ್ರಹ ಇರ್ಬೋದು. ಎಷ್ಟು ಕುಗ್ಗಿಸಿದ್ರು ಈಗ ದ್ವಿತೀಯ ಸ್ಥಾನದಲ್ಲಿ ವೈಜ್ಞಾನಿಕ ರಂಗದಲ್ಲಿ, ಹಣಕಾಸಿನ ರಂಗದಲ್ಲಿ ಜಪಾನ್ ಎದ್ದು ನಿಲ್ತಾ ಇದೆ. ಕಾರಣ ಅಂದ್ರೆ ರವಿಯ ಜನ್ಮಸ್ಥಳವಾಗಿರುವುದು. ರವಿಯ ಅನುಗ್ರಹವಿದ್ದರೆ ಆಯುಷ್ ಕೊಡ್ತಾರೆ, ಆರೋಗ್ಯ ಕೊಡ್ತಾರೆ, ವಿದ್ಯೆ ಕೊಡ್ತಾರೆ, ವಿಜ್ಞಾನ ಕೊಡ್ತಾರೆ.
ಕೀರ್ತಿ ಕೊಡ್ತಾರೆ. ಅದ್ಭುತವಾದಂತಹ ರಥ ಸಪ್ತಮಿ ದಿನದಂದು ನಾವು ಈ ಪ್ರತ್ಯಕ್ಷ ಸಾಕ್ಷಿಯಾಗಿ ನಿಂತಿದೆ ಈ ಜಪಾನ್ ಒಂದು ದೇಶದ ಮೇಲೆಯೇ ಆ ಸೂರ್ಯ ಭಗವಾನನ ಅಷ್ಟೊಂದು ಅನುಕೂಲತೆ ಇದ್ದರೆ, ಇನ್ನು ಸಾಮಾನ್ಯ ಮಾನವರು ನಾವು ಆ ರವಿಗ್ರಹವನ್ನು ಪೂಜಿಸಿದರೆ, ಆರಾಧಿಸಿದರೆ ನಮಗೆ ಎಷ್ಟು ಕೊಡಬಹುದು ಹೇಳಿ. ಆ ಕಾರಣದಿಂದ ಈ ರಥಸಪ್ತಮಿ ದಿನದಂದು ನಾವು ಮಾಡಲೇಬೇಕಾಗಿರುವಂತಹ ವಿಷಯಗಳು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ರಥಸಪ್ತಮಿ ದಿನದಂದು ಈ ಮಾಘ ಮಾಸದಲ್ಲಿ ಮ ಅಘ ಇದನ್ನ ನಾವು ಪೂರ್ತಿಯಾಗಿ ನೋಡಿದರೆ ಪಾಪಗಳನ್ನು ಪರಿಹರಿಸುವಂತಹ ಮಾಘ ಮಾಸ ಇದು. ಮಾಘ ಮಾಸದಲ್ಲಿ ಮಾಡಿರುವಂತಹ ಪೂಜೆಗೆ, ವ್ರತಕ್ಕೆ, ಸ್ನಾನಕ್ಕೆ ಮತ್ತು ಆಚರಣೆಗೆ ತುಂಬಾ ಅನುಕೂಲವಾದಂತಹ ಪುಣ್ಯಗಳನ್ನ, ಪಾಪಗಳನ್ನ ಹರಿಸುವಂತಹ ಶಕ್ತಿ ಮಾಘ ಮಾಸ ಸ್ನಾನಕ್ಕೆ ಇರುತ್ತೆ. ಅದಕ್ಕೋಸ್ಕರನೇ ಈ ಕುಂಭಮೇಳ, ಮಾಘ ಮಾಸದಲ್ಲಿ ನಡೆಯುವಂತಹ ಈ ಕುಂಭಮೇಳ ಕೋಟ್ಯಾದಿ ಜನರು, ಎಷ್ಟೋ ಜನ ಹೋಗಿ ಅಲ್ಲಿ ಸಂಗಮದಲ್ಲಿ ಸ್ನಾನವನ್ನು ಆಚರಿಸುತ್ತಾ ಇದ್ದಾರೆ. ಅದಿಯು ಮಾಘ ಮಾಸದಲ್ಲಿಯೂ ಇದೆ. ಆ ಕಾರಣದಿಂದ ಈ ಮಾಘ ಮಾಸದಲ್ಲಿ ಮಾಡುವಂತಹ ಪ್ರತಿ ಕಾರ್ಯಕ್ಕೂ, ಪ್ರತಿ ಪೂಜಾ ವಿಧಾನಕ್ಕೆ, ಪ್ರತಿ ಈ ಮಹಾಶಿವರಾತ್ರಿ ಆಚರಿಸುತ್ತೇವೆ, ರಥಸಪ್ತಮಿ ಬರುತ್ತೆ, ವಸಂತ ಪಂಚಮಿ ಬರುತ್ತೆ, ಅನೇಕ ವಿಧವಾದಂತಹ ಅನೇಕ ಪುಣ್ಯತಿಥಿಗಳು, ಅನೇಕ ಕ್ಷೇತ್ರಗಳಲ್ಲಿ ಅನೇಕ ದೇವತಾ ಮೂರ್ತಿಗಳಿಗೆ ರಥೋತ್ಸವವನ್ನು ಘನವಾಗಿ ಮಾಡುವಂತಹ ಅದ್ಧೂರಿಯಿಂದ ಜಾತ್ರಾ ಮಹೋತ್ಸವಗಳು, ರಥೋತ್ಸವಗಳು ನಡೆಯುವಂತಹ ಅದ್ಭುತ ಮಾಸವಾಗಿರುತ್ತೆ ಈ ಮಾಘ ಮಾಸ. ಈ ಮ ಅಘ ಪಾಪಗಳನ್ನು ಹರಿಸುವಂತಹ ಈ ಮಾಸದಲ್ಲಿ ನಾವು ರಥಸಪ್ತಮಿಯಂದು ಏನು ಮಾಡಬಾರದು? ಈ ದಿನವಂದು ನಾವು ನಿಷ್ಠೆಯಿಂದ, ಶ್ರದ್ಧೆಯಿಂದ ಆ ಸೂರ್ಯ ಭಗವಾನನನ್ನ ಉಪಾಸನೆ ಮಾಡಬೇಕು, ಆರಾಧನೆ ಮಾಡಬೇಕು, ಆ ಸೂರ್ಯ ಭಗವಾನನ್ನ ಸ್ಮರಿಸಬೇಕು. ಈ ದಿನವು ಎಷ್ಟು ನಿಷ್ಠೆಯಿಂದ ಇರಬೇಕು ನಾವು ಅಂದರೆ, ಈ ದಿನವು ನಾವು ಮದ್ಯಪಾನ, ಧೂಮಪಾನ ಮತ್ತು ಮಾಂಸಾಹಾರ ಅನ್ನು ಕಂಪ್ಲೀಟ್ ಆಗಿ ನಿಷೇಧಿಸಬೇಕು. ಅದನ್ನು ನಾವು ಮುಟ್ಟಲೇಬಾರದು. ಅದಕ್ಕೆ ಕಂಪ್ಲೀಟ್ ಆಗಿ ಒಂದು ಹಬ್ಬ, ಒಂದು ಹರಡು ಯಾವ ತರ ನಾವು ಆಚರಿಸುತ್ತೀವೋ ನಾವು ಅದೇ ತರ ಅಷ್ಟೇ ನಿಷ್ಠೆಯಿಂದ ನಾವು ಈ ದುಶ್ಚಟಗಳಿಗೆ, ಈ ನಾನು ಹೇಳಿರುವಂತಹ ಮದ್ಯ ಮತ್ತು ಮಾಂಸ, ಧೂಮಪಾನ, ಸ್ತ್ರೀ ಸಾಂಗತ್ಯ, ಸ್ತ್ರೀಯರನ್ನು ಕೆಟ್ಟ ದೃಷ್ಟಿಯಿಂದ ನೋಡುವುದು, ಅಸತ್ಯ ಹೇಳುವುದು, ಇಂತಹ ಕೆಲಸಗಳನ್ನು ನಾವು ಮಾಡಲೇಬಾರದು ಈ ರಥಸಪ್ತಮಿ ದಿನದಂದು. ನಮಗೆ ರವಿ ಎಷ್ಟೋ ಅನುಕೂಲತೆಗಳು ಕೊಡ್ತಾ ಇದ್ದಾರೆ. ನಮ್ಮ ಜಾತಕದಲ್ಲಿ ರವಿ ಉಚ್ಚ ಸ್ಥಾನದಲ್ಲಿದ್ದರೆ ಎಷ್ಟೋ ನಮಗೆ ಹುದ್ದೆಗಳು, ಪದವಿಗಳು, ಅತ್ಯಂತ ರಾಜಯೋಗವನ್ನು ಸಿದ್ಧಿ ಮಾಡುವಂತಹ ರವಿ ಭಗವಾನ ಅನುಗ್ರಹವನ್ನು ಪಡೆಯಲು ನಮಗೆ ಸಿಗುವಂತಹ ವರ್ಷದಲ್ಲಿ ನಮಗೆ ಸಿಗುವಂತಹ ಒಂದು ದಿನ ರಥಸಪ್ತಮಿ ಆಗಿರುತ್ತೆ. ಇನ್ನ ಈ ದಿನವು ನಿಮಗೆ ಸಾಧ್ಯವಾದರೆ ಉಪವಾಸ ಮಾಡುವುದು ಅತ್ಯುತ್ತಮ.
ಉಪವಾಸ ಮಾಡುವುದು ಕಷ್ಟವಾದದ್ದಲ್ಲಿ ಈ ನೀವು ಮಾಡುವಂತಹ ಅಡುಗೆಯಲ್ಲಿ ಈ ವಿಷಯಗಳು ಇಲ್ಲದಂಗೆ ನೋಡ್ಕೋಬೇಕು. ಯಾವುದದು? ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಈ ಮೂರು ಪದಾರ್ಥಗಳನ್ನ ಆಹಾರದಲ್ಲಿ ವಿನಿಯೋಗ ಮಾಡಬಾರದು ಈ ದಿನದಂದು. ಈ ಮೂರು ವಸ್ತುಗಳು ನಾವು ಆಹಾರವಾಗಿ ಸೇವನೆ ಮಾಡಬಾರದು. ಇನ್ನು ಬ್ರಹ್ಮಿ ಮುಹೂರ್ತಕ್ಕೆ ಮುಂಚೆನೆ ಸ್ನಾನವನ್ನು ಆಚರಿಸಬೇಕು. ಸೂರ್ಯೋದಯಕ್ಕೆ ನಾವು ಸೂರ್ಯ ಉಪಾಸನಕ್ಕೆ ನಾವು ರೆಡಿಯಾಗಿರ್ಬೇಕು. ಈಗ ನಾವು ಗ್ರಂಥಿಗೆ ಅಂಗಡಿಯಲ್ಲಿ ಪೂಜಾ ಸ್ಟೋರ್ಸ್ ಅಂತ ಸಿಗುತ್ತಲ್ಲ, ಆ ಪೂಜಾ ಸ್ಟೋರ್ಸ್ ಅಲ್ಲಿ ನಮಗೆ ಗಂಗಾಜಲ ಅಂತ ಸಿಗುತ್ತೆ. ಆ ಗಂಗಾಜಲ ಈ ಬಾಟಲ್ ರೂಪಗಳಲ್ಲಿ ಸಿಗುವಂತಹ ಗಂಗಾಜಲವನ್ನ ನೀವು ಮಾಡುವಂತಹ ಸ್ನಾನದ ನೀರಕ್ಕೆ ಬೆರೆಸಿಕೊಳ್ಳುವುದು ಉತ್ತಮ. ಬ್ರಹ್ಮಿ ಮುಹೂರ್ತ ಸಮಯದಲ್ಲೇ ಸೂರ್ಯೋದಯಕ್ಕೆ ಮುಂಚೆ ನೀವು ಆ ಗಂಗಾಜಲವನ್ನ ತಂದು ನಿಮ್ಮ ನೀರಕ್ಕೆ ಬೆರೆಸಿ ಆದ್ದರಿಂದ ಸ್ನಾನ ಮಾಡುವುದರಿಂದ ನೀವು ಮಾಡಿರುವಂತಹ ನಿಮ್ಮ ದೇಹದಲ್ಲಿರುವಂತಹ ಮಾಲಿನ್ಯಗಳು, ಪಾಪಗಳು ಪರಿಹಾರವಾಗುತ್ತದೆ ಅಂತ ಹೇಳಲಾಗಿದೆ. ಆ ಕಾರಣದಿಂದ ಗಂಗಾಜಲದಿಂದ ಸ್ನಾನ ಮಾಡುವುದು ಉತ್ತಮವಾಗಿರುತ್ತೆ ಆರೋಗ್ಯಕ್ಕೆ. ಮತ್ತೆ ನೀವು ಈ ದಿನವು ಮಾಡಲೇಬೇಕಾಗಿರುವಂತಹ ಮತ್ತೊಂದು ವಿಷಯ, ಸೂರ್ಯೋದಯ ಕಾಲದಿಂದ ಸೂರ್ಯಾಸ್ತಮಯ ಕಾಲದವರೆಗೆ ನೀವು ನಿದ್ದೆಯನ್ನು ಮಾಡಬಾರದು. ನಿಮಗೆ ಅನೇಕ ಪರೀಕ್ಷೆಗಳ ಮುಖಾಂತರ ಯಾವತ್ತು ಬರ್ದಿದ್ರು ಆ ದಿನ ನಿಮಗೆ ನಿದ್ದೆ ಹುಡ್ಕೊಳ್ತಾ ಬರ್ತಾ ಇರುತ್ತೆ. ಆದರೆ ನೀವು ಈ ರಥಸಪ್ತಮಿ ದಿನದಂದು ನಿದ್ರೆಯನ್ನು ಮಾಡಬಾರದು, ಹಗಲು ನಿದ್ದೆ ಮಾಡಬಾರದು. ಅದಿಯೂ ನೀವು ಈ ಸೂರ್ಯಾಸ್ತಮಯದ ನಂತರ ಮಾತ್ರ ನೀವು ನಿದ್ದೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ. ಈ ದಿನದಂದು ನೀವು ಸ್ನಾನ ಮಾಡುವ ಮುಂಚೆ ಎಲ್ಲಾ ಹಬ್ಬಗಳಲ್ಲಿ ನಾವು ಈ ತೈಲದಿಂದ ನಾವು ಮರ್ದನೆ ಮಾಡ್ಕೊಳ್ತಾ ಇರ್ತೇವೆ, ತೈಲವನ್ನು ಹಚ್ಕೊಳ್ತಾ ಇರ್ತೇವೆ. ಆದರೆ ಈ ರಥಸಪ್ತಮಿ ದಿನ ತೈಲವನ್ನು ದೇಹಕ್ಕೆ ಆಗಲಿ ತಲೆಗೆ ಆಗಲಿ ಶಿರಸ್ಸ ಭಾಗದಲ್ಲಿ ನಾವು ತೈಲವನ್ನು ಸ್ನಾನದ ಮುಂಚೆ ನಾವು ಹಚ್ಚಬಾರದು. ಹಾಗೆಯೇ ನಾವು ಸ್ನಾನವನ್ನು ಮಾಡಬೇಕಾಗಿರುತ್ತೆ. ಪೂರ್ವ ದಿಕ್ಕಿಗೆ ತಿರುಗಿ ಸ್ನಾನವನ್ನು ಆಚರಿಸುತ್ತಾ ಒಂದು 3 ಬಾರಿ ಸೂರ್ಯನಿಗೆ ನೀರಿನಿಂದ ಅರ್ಘ್ಯವನ್ನು ಬಿಡಬೇಕು. ಓಂ ನಮೋ ಸೂರ್ಯ ದೇವಾಯ ನಮಃ, ಓಂ ನಮೋ ಸೂರ್ಯ ದೇವಾಯ ನಮಃ ಅಂತ ಅರ್ಘ್ಯವನ್ನು ಬಿಡುತ್ತಾ ನಾವು ಸ್ನಾನವನ್ನು ಆಚರಿಸಿದರೆ 7 ಜನ್ಮಗಳಿಂದ ಮಾಡಿರುವಂತಹ ಪಾಪಗಳ ಪರಿಹಾರ ಮತ್ತು ಈ ಜನ್ಮದಲ್ಲಿ ಮಾಡಿರುವಂತಹ ಪಾಪವನ್ನು ಬಗೆಹರಿಸಲು ಈ ಮಾಘ ಮಾಸದಂದು ಸಪ್ತಮಿ ದಿನದಂದು ಆ ರವಿ, ಆ ಸೂರ್ಯ ಭಗವಾನ, ಆ ಸೂರ್ಯನಾರಾಯಣನ ಆರಾಧಿಸುತ್ತಾ ನಾವು ಸ್ನಾನವನ್ನು ಮಾಡಿ ನಮ್ಮ ನಿತ್ಯ ಪೂಜಾ ವಿಧಾನಗಳನ್ನ ಮಾಡಬೇಕಾಗಿರುತ್ತೆ. ಆ ವಿಧಿವಿಧಾನಗಳ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.